ಅಣ್ಣ, ಅಣ್ಣ,
ಯಾರ?
ನಾನಣ್ಣ ಸೂರಿ.
ಇಷ್ಟಿನ ಕೋಳಿ ಬರ್ಸಿದ್ದೀವ, ನೀನೇ ಬರ್ಸಿದೇನು?
ಅಣ್ಣ, ಪೇಪರ್ ಅವ್ರಣ್ಣ.
ಯಾರು ಪೇಪರ್ ಅವನು? ಅವನು ಇನ್ನೂ ಹೋಗಿಲ್ವೇನೋ?
ಇಲ್ಲ ಬಸ್.
ಇಲ್ಲೇ ಬಸ್ಯಾ?
ಅಣ್ಣ, ಮಲ್ಗೋರಣ್ಣ.
ಬರ್ರೇ ಕೇಳ.
ಆಯ್ತಣ್ಣ.
ಬಸ್ಯಾ.
ಅಣ್ಣ.
ಎಲ್ಲ ಅಶೋಕ.
ಅಣ್ಣ, ಅವನು ಮೂಲೆ ಮನೆ ಹತ್ರ ಕೋಳಿ ಹಿಡಿಯೋಕೆ ಹೋಗ್ಬಿಟ್ಟು ಅವನಿಗೆ ತಿಕ್ಕಕ್ ಚುಚ್ಬಿಟ್ಟವ್ರಣ್ಣ.
ತಿರ್ಗಾ ಜಾಸ್ತಿ ಇದೆ ಬಿಡು, ಕರೆಕ್ಟಾಗಿ ತಿಕ್ಕಿಗೆ ಚುಚ್ಚವ್ರ. ಯಾರ ಪೇಪರ್ ಅನ್ ಬಂದಂತ ಖರ್ಚ.
ಏಯ್, ಯಾರಪ್ಪ ಪೇಪರ್ ಅವನು? ಬನ್ರಿ.
ಹಾ, ಕೂತ್ಕೊಳ್ಳ.
ಅಣ್ಣ, ನಿಮ್ಮ ಕತೆ ಹೇಳಿ ಅಣ್ಣ.
ಕಟ್ಟೆ.
ಊರಲ್ಲಿ ಈಟಕ್ ಬಂದಿರ ಏಟ ಒಂದು ಇಲ್ವಲ್ಲ, ಹುಂಜಾರಂಗ್ ಆರೋಣ ಅಂದ್ರೆ.
ಈಟಿಗೆ ಬಂದ್ಮೇಲೆ ಬಂದೇ ಬರ್ತಾವ ಬಾರೋ.
ಏ, ನನ್ ಜೊತೆ ಇದ್ಮೇಲೆ ಸಿಕ್ಕೇ ಸಿಗ್ತಾವ ಬನ್ರ.
ಓಕೆ, ಸಿಕ್ಕವತ್ತಾನೆ. ಸಿಕ್ಕಿದ್ರೆ ಒಂದ್ ಕೊಡ್ಬೇಕು ನಮ್ಗೂ.
ನಾ ಕೊಡ್ತೀನಿ ಬಾರೋ. ಭಾಗ್ಯನ್ಗೆ ಬಿಸ್ಕೆಟ್ ಹಾಕೋಣ ಅಂದ್ರ ಬೀಳ್ತಾನೆ ಇಲ್ವಲ್ಲಪ್ಪ, ಬಾಗ್ಲಾಕಬಿಟ್ಲಲ್ಲಪ್ಪ. ಭಾಗ್ಯ ಅಂತೂ ಬಾಗ್ಲಾಕೊಂಡ್ಲು. ಮಾದೇನವರು ಅವಳ ನೋಡೋಣ. ಭಾರಿ ಕಾಣಿಸ್ತಾ ಇದೆಯಾ? ಫ್ರೀ ಆಗಿದೆಯಾ? ಬರ್ಲಾ ನೈಟು ತರ್ಲಾ ಕೋಳಿ ಮಾಡ್ತೀಯ ಸಾರು?
ಊರವ್ರ ಕೋಳಿ ಎಲ್ಲ ಕದ್ದಿ ತಿನ್ಸಿದ್ದಾಯ್ತು. ಈಗ ನಮ್ಮನೆ ಕೋಳಿನೇ ಕದ್ದಿ ನನ್ಗೆ ತಿನ್ಸಕ್ ಬತ್ತಿದೆ. ಹೋಯ್ತಾರು ಕಡ್ದು ನೋಡ, ಅದಕ್ಕ ಬಕ್ಕಂಡ್ರಿ.
ಕೋಳಿ ಕೂದ ಹಬ್ಬ ಮಾಡೋಣ ಅಂದ್ರ ಮಾದೇವಕ್ಕ ರಾಂಗ್ ಮಾಡ್ತಾಳಲ್ಲಪ್ಪ. ಅಯ್ಯೋ, ಹುಡುಗರು ಇಲ್ಲೇ ಅವ್ರಲ್ಲಪ್ಪ.
ಕೋಳಿ ಕಳ್ಳ, ಕೋಳಿ ಕಳ್ಳ, ಕೋಳಿ ಕಳ್ಳ.
ಕೋಳಿ ಸವಸನ ಬೇಡ.
ಕೆಂಪಣ, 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 ಕೆಂಪಣ.
ಏನ್ರಪ್ಪ?
ಕೆಂಪಣ, ಊರಲ್ಲಿರೋ ಒಂದು ಕೋಳಿನೂ ಮಡಗಲ್ಲ ಇವ. ಎಲ್ಲ ಕದ್ದು ಕದ್ದು ಇಟ್ಕ ತಿನ್ನವನೇ ಇವ. ಏನ್ ಮಾಡ್ಬೇಕು ಇವನ? ಅದಕ್ಕೆ ನಿಂತವ್ ಕರ್ಕೊಂಡ್ ಬಂದಿನಿ.
ಕೆಂಪಣ್ಣವ್ರೆ, ಇವನೇ ಕದೇವನ ಮೂರು ಇವನ್ ಬಿಟ್ಟು ಯಾರೂ ಇಲ್ಲ.
ಜೂನ್ ಕರಿಯದ್ನ ನಮ್ಮ ಹುಡುಗರು ನೋಡವ್ರೆ. ಹಿಂಗೆ ಮಾಡಿದ್ರೆ ಪಂಚಾಯತಿ ಸೇರಿಸಿ ದಂಡ ಹಾಕ್ಸ್ಬೇಕಾಯ್ತೆ.
ಮನೇಲಿರೋ ಕೋಳಿ ಎಲ್ಲ ತಿಂದು ಹಾಳಾಗನೆ, ಊರಲ್ಲಿರೋ ಕೋಳಿ ಎಲ್ಲ ತಿಂದು ನಮ್ಮ ಮಾನ ಮರ್ಯಾದೆ ಹಾಳು ಮಾಡ್ತಾ ಇದೆ. ಅನ್ಬಿಟ್ಟು ಹೋಗಿ ನೀನು.
ಯಾರು ನೀನು? ಇಲ್ಲೇನ್ ಮಾಡ್ತಾ ಇದೀಯ? ನಿನ್ ಮನೆ ಮಠ ಏನು ಇಲ್ವಾ?
ಯಾರಿಲ್ಲ.
ನನ್ನ ಜೊತೆ ಬರ್ತೀಯಾ? ಕೆಲಸ ಕೊಡ್ತೀನಿ.
ಏನ್ ಕೆಲ್ಸ?
ಕೋಳಿ ಕದಿಯೋದು.
ಆಯ್ತು, ಬರ್ತೀನಿ.
ಬಾ. ನಾನು ಒಂದು ಕೋಳಿ ತೋರಿಸಿದ್ರೆ ನೀನು 10 ಕೋಳಿ ಕದಿಬೇಕು.
ಆಯ್ತು, ನಾ ಮಾಡ್ತೀನಿ ಕೋಳಿ ಹಿಡಿದ.
ಅಣ್ಣ, ಅಣ್ಣ ಎಲ್ಲಿ?
ಬಾ ನನ್ನ ಹಿಂದೆ. ಕೊಡ್ಕ ಬಂದೆ ಅಣ್ಣ.
ಹುಂಜನಾ ಏಟನಾ?
ಅಣ್ಣ, ಹುಂಜ ಅಣ್ಣ.
ಹುಂಜನಾ?
ಹುಂಜ ಅಣ್ಣ.
ಮಿಕಾ ಸರಿಯಾಗೈತೆ. ಹಾ ಹಾ, ಕದ್ದಿರೋ ಕೋಳಿನ ಕುಯ್ಬೇಕು ಅಂದ್ರೆ ಈ ಮಚ್ಚು ಮಸಿಲೇಬೇಕು. ಯಾರವನು?
ಅಣ್ಣ.
ಅರ್ಥ ಆಯ್ತು. ಓಯ್, ಕೊಡ ಕೋಳಿ. ನೀನ್ ಬಂದಿರೋ ಜಾಗ ಸರಿಯಾಗೈತೆ, ಆದ್ರೆ ನೀನ್ ಇರ್ಬೇಕಾಗಿರೋ ಜಾಗ ಇದಲ್ಲ. ಬಾ ನನ್ ಜೊತೆ.
ಮನೆ ಹಾಳಾಗೋಲಿ ಅಂತ ಬೈತಾರ ಅನ್ಬಿಟ್ಟೆ ಕಣ, ನಾನು ಮನೆನೇ ಕಟ್ಟಿಲ್ಲ.
ಯಾರೋ ಬೈತಾ ಇರೋದು. ಗೂಡಲ್ಲಿ ಹುಂಜ ಕೂಡ ಹಾಕಿದ್ದೆ, ರಾಜ ಹುಲಿ ಹೆಂಗಿತ್ತು ಎಲ್ಲ ಕಾಣ್ತಾ ಇಲ್ವಪ್ಪ, ಯಾವನ ಕದ್ದು ಇಟ್ಕೊಂಡಾಗೋಣ ಸರೋಜ.
ಏನು ಕೋಳಿ ಹುಂಜನ್ ಕತ್ಕೋಗವ್ರ? ಯಾವನಪ್ಪ ಅವ್ನ್ ಮನೆ ಹಾಳಾಗೋಗ ಕತ್ಕೋಗಿರೋನು?
ಅಲ್ಲ ಕಣೆ ಸರೋಜ, ರಾಜ ಹುಲಿ ಹೆಂಗ್ ಸಾಕಿದ್ನಲ್ಲೇ ಹುಂಜನ, ಯಾವನ ಹೊತ್ಕೊಂಡಾಗ ಹೋಗೋನೆ.
ಅವ್ನ್ ಮನೆ ಹಾಳಾಗೋಗ ನಮ್ ಮುಂಜನ್ ಎತ್ಕೋಗವ್ರಲ್ಲ.
ಎತ್ಕೊಂಡಾಗ ಅವನಲ್ಲೇ.
A few moments later.
ಸಂಜೆ ಯಾಕೋ ನಮ್ಮ ಬಗ್ಗೆ ಮಾತಾಡ್ತಾರೆ, ಬಾ ಅಣ್ಣಂಗೆ ಅಣ್ಣ.
ಖತಮ್, bye bye, tata, good bye.
ಏ ರಾಜೇ, ರಂಗ್ ರಂಗ ಕಾಣಿಸ್ತಿದೆ, ಎಷ್ಟಿಕ್ಕಿದೆ ಕೋಳಿ?
ಏನ್ ಕುಳ ನೋಡು, ನೀ 3 ಅಡಿ ಇದೆಯಾ, ನನ್ ಕತೆ ಎಷ್ಟಿಕ್ಕಿದೆ ಅಂತ ಏನ್ ನೀನು? ಆ 3 ಅಡಿ ಇದ್ಕೊಂಡು ನೀನು ನನ್ನ ಎಷ್ಟಿಕ್ಕಿದೆ ಅಂತ ಕೇಳ್ತಿದ್ಯಾ? ಆ
ನೈಟ್ ಕಡಿಮೆ ಇರ್ಬೋದು, ನನ್ನ ಫೈಟ್ ಭಾರಿ ಇದೆ.
ಹೋಗ ನಿನ್ ಮನೆಯೊಳಗ ನಿನ್ ಮಕ್ಕ ಮುಚ್ಚ ಈ ಕುಯ್ಯೋದಾಗ.
ಏನ್ರೋ ನನಗಿಂತ ಒಂದ್ ಇಂಚು ಜಾಸ್ತಿ ಉದ್ದ ಇರೋ ಕೋಳಿ ಹಿಡ್ಕ ಬಂದ್ಬಿಟ್ಟಿದೆಲ್ರೋ.
ಅಣ್ಣ.
ಇಟ್ಕ ಬರ ಕೋಳಿನ.
ಆಯ್ತಣ್ಣ. ಎತ್ಕೊಂಡ್ಬಂದು ಕುಳ್ಳಣ್ಣ ಬೇಯಿಸ್ತೀನಿ.
ಬಂದ್ಬಿಡಿ. ಓಯ್, ಅಣ್ಣನಿಗೆ ಎಣ್ಣೆ ಕೊಡು.
ಸರಿ ಅಣ್ಣ.
ಅಣ್ಣ.
ಇಲ್ಲ ಕೋಳಿ.
ಅಶೋಕ, ಜಲ್ದಿ ಬಂದ್ರು. ಎಷ್ಟದ ಬರೋದು? ಅಣ್ಣ, ರೆಡಿನಾ? ಒಂದ್ 10 ನಿಮಿಷ ಅಣ್ಣ, ಮಾಡ್ಬಿಡ್ತಾರೆ. ಏಯ್, ತಿರ್ಗಿಸ್ರ ಚೆನ್ನಾಗೆ.
ಕೂತ್ಕೊಳ್ಳ ನೀ ಕೆಳಕ.
ತಿರ್ಗ್ಸ ಕರೆಕ್ಟಾಗೆ.
ಚಲೇ ಚೆನ್ನಾಗ್ ಬೇಸ.
ಆಯ್ತಣ್ಣ. ತಿರ್ಗ್ಸ ಕರೆಕ್ಟಾಗೆ. ತಿರ್ಗೊಂಡ್ ಬಿಡ್ತೀನಿ ಈಗ. ಏನ್ರು ಕೈ ನಡುಗ್ತಾ ತಿರ್ಗಿಸ್ರು.
ಆರ್ಡರ್ ಕೊಡ್ತಿಲ್ಲ ಅಣ್ಣ.
ಅಣ್ಣ.
ಏನು?
ಯಾರೋ ಪೇಪರ್ ಅವರು ಬಂದಾರಂತೆ.
ಕರ್ಸ ಆಯ್ತು.
ಕರ್ಸ ಚಂದ. ಯಾರು ಪೇಪರ್ ಅವರು? ಅಣ್ಣ, ಇವನೇ ಪೇಪರ್ ಅವರು.
ಏನು ವಿಷಯ?
ಹಾಂ, ನನ್ನ ಹೆಸರು ಚಂದು, ಕೋಟೆ ನ್ಯೂಸಿಂದ ಬಂದಿದ್ದೀನಿ. ಬೆಳಿಗ್ಗೆ ನಿಮ್ಮದು ಮೆರವಣಿಗೆ ನೋಡಿದೆ, ಎಂಟ್ರಿ ಮಾಡ್ಬೇಕು ಬಂದಿದ್ದೀನಿ.
ಏಯ್, ಕೈಗೆ ಎಲ್ಲ ಬೇಡ, ಏನಿದ್ರು ಹಂಗೆ ಮಾತಾಡು.
ಆಯ್ತಣ್ಣ.
ಅಣ್ಣ, ಏನ್ ಮಾಡೋಣ?
ಚೇರ್ ಹಾಕ್ರೋ.
ಏಯ್, ಏನ್ ತಗೊಂಬ?
ಬಸ್ಯಾ.
ಅಣ್ಣ, ಮೂಲೆ ಮನೆ ಮಾದೇವಿ 30 ಸಾಕಿದ್ಲು, ಅದು ಮಾರ್ಬಿಟ್ಟವಳೆ. ಪಕ್ಕದ ಮನೆ ನಾಗಕ್ಕ 20 ಸಾಕಿದ್ಲು, ಅವಳು ಮಾರ್ಬಿಟ್ಟವಳೆ. ಚುಂಚಣ 15 ಸಾಕಿದ, ಅದ್ರಲ್ಲಿ ಒಂದೈತೆ, ಅವ್ನ ಹಿಂದೆನೆ ಹೊಡ್ದೈತೆ ಅಣ್ಣ.
ಚುಂಚುನ ಕೋಳಿ ಚುಚ್ಚಕ್ ಹೋಗಿದ್ದೆ ನಾನು ಕಣ. ಏಯ್, ಯಾರೋ ಯಜಮಾನ ಕರ್ಸೋಣ.
ಏಯ್, ನೀವಿಬ್ರು ಹೋಗಿ ಊರ ಯಜಮಾನ್ ಕರ್ಕೊಂಬನ್ರು.
ಅಷ್ಟೊಂದು ದೊಡ್ಡ ಹೆಸರು ಮಾಡಿದ್ರ, ಕೋಳಿ ಕಳ್ಳ ಯಾಕಾದ್ರಿ?
ಅದ್ರ ಹಿಂದೆ ಒಂದ್ ದೊಡ್ಡ ಕತೆ ಕಣ.
ಅದೇನ್ ಕತೆ ಸ್ವಲ್ಪ ಹೇಳ್ತೀರಾ?
ಅದ್ರ ಹಿಂದೆ ಒಂದ್ ದೊಡ್ಡ ಕತೆ ಕಣ.
ಏನದು?
ಕುಳ್ಳಣ್ಣನ ಬೈಕೆ ಕೋಳಿ ಗೂಡ್ ಬುಟ್ಟಿ ಮನೆ ಮರ ಸೇರ್ಕೊಬಿಟ್ಟವಲ್ಲ. ಯಜಮಾನ್ರೆ, ಯಜಮಾನ್ರೆ.
ಏನಪ್ಪ ನ್ಯಾಯ?
ಕುಳ್ಳಣ್ಣ ಕರೀತಾರೆ, ಬರ್ಬೇಕಂತೆ.
ಕುಳ್ಳಣ್ಣವ್ರ? ನಡೀರಪ್ಪ ಹೋಗೋಣ.
ನೀನೇನಪ್ಪ ಊರ ಯಜಮಾನ? ನಾಳೆಯಿಂದ ಒಂದು ಕೋಳಿ ಸಂತೆಗೇನಾರು ಮಾರಿದ್ರೆ ಕೋಳಿ ಎಲ್ಲ ಕುರಿ ಕದಿಬೇಕಾಯ್ತದೆ. ಹುಷಾರ್ ಸಾರ್ಕೆ ಹಾಕ್ಸು. ಆಯ್ತಣ್ಣ. ಏ ಬಸ್ಯಾ,
ಇವತ್ತು ಬೇಡಪ್ಪ, ಅಣ್ಣ ಟೈಟ್ ಆಗ್ಬಿಟ್ಟವ್ರೆ, ಇವತ್ತು ಮೂಡಲ್ಲಿಲ್ಲ, ಬೆಳಗ್ಗೆ ಬಾ. ಏನೋ ಕುಳ್ಳ ನಿನ್ನ ಅವ
ಅಣ್ಣ ಎಲ್ಲ ನಿಂದೆ ಅಲ್ವಣ್ಣ?
ಬೆರಳು ತೋರಿಸಿದ್ರೆ ಹಸ್ತಾನೆ ನುಂಗ್ತಿಯಲ್ಲೋ.
ಅಣ್ಣ ಬಾಸು ನೀವೇ, ಬಸ್ಸಲ್ಲೂ ನೀವೇ ಅಲ್ವಣ್ಣ?
ಅಣ್ಣ.
ಏನೋ
ಬಂದವ್ರಣ್ಣ,
ಯಾರು ಇವನು?
ಸೇರ್ಕೋತಾರಂತೆ ಹೊಸ್ದಾಗೆ.
ಕೋಳಿ ಹಿಡಿಯೋಕೆ ಬರ್ತದೇನೋ?
ಹೌದಣ್ಣ,
ಬಾ ಮುಂದಕ್ಕೆ.
ಹಿಡಿತೀಯಾ?
ಹಿಡಿತೀನಣ್ಣ.
ಬಾಯಿಲಿ ಮುಂದೆ. ನಿನಗಿನ್ ಇವತ್ತಿಂದ ಹೊಸ ಹೆಸರು ಕ್ವಾಟ್ರು ಕುಳ್ಳ ಕೋಳಿ ಕಳ್ಳ, ಸರಿನಾ?
ಆಯ್ತಣ್ಣ.
ಏನ್ ನಿನ್ನ ಹೆಸರು?
ಸಿದ್ಧ.
ಸಿದ್ಧ ಅಲ್ಲ, ಇವತ್ತಿಂದ ನಿನ್ನ ಹೆಸರು ಕ್ವಾಟ್ರು ಕುಳ್ಳ ಕೋಳಿ ಕಳ್ಳ.
ಕೋಳಿ ಕಳ್ಳ.
ಕೋಳಿ ದುಡ್ಡು ಕೊಟ್ಟು ತಿಂದ್ರೆ ಅಲರ್ಜಿ, ಕೋಳಿ ಕದ್ದು ತಿಂದ್ರೆ ಎನರ್ಜಿ.
ಕೋಳಿ ಅಲರ್ಜಿ. ಕದ್ದು ತಿಂದ್ರೆ
ಓಕೆ ಸೂರಿ, ಇವು ನನ್ನ ಹತ್ರ ಬಿಟ್ಟಿದ್ಯಲ್ಲ, ಇನ್ನ ಕೆಲಸ ಆಯ್ತು ಅನ್ಕೋ, ಸರಿನಾ?
ಆಯ್ತಣ್ಣ.
ಅಶೋಕ,
ಹಾಂ
ಇವತ್ತಿಂದ ಇವನ್ನ ರೆಡಿ ಮಾಡೋ ಕರ್ತವ್ಯ ನಿಂದು.
ಹಾಂ
ನೆಕ್ಸ್ಟ್ ಇವನ್ನ ಹೆಂಗ್ ರೆಡಿ ಮಾಡ್ತೀಯ ಅನ್ನೋದೇ ನಿನಗೆ ಟಾಸ್ಕು.
ಸರಿ ಅಣ್ಣ, ಸರಿ ಅಣ್ಣ. ನಿನ್ನ ಹೆಸ್ರೇನಣ್ಣ? ಅಣ್ಣ
ಇವತ್ತಿಂದ ನಾನು ಕೊಟ್ಟಿರೋ ಹೆಸರು ಕ್ವಾಟ್ರು ಕುಳ್ಳ ಕೋಳಿ ಕಳ್ಳ.
ಸರಿ ಅಣ್ಣ, ಆಯ್ತಣ್ಣ.
ಅದನ್ನ ರೆಡಿ ಮಾಡ್ಬೇಕಾಗಿರೋ ನೀನು.
ಸರಿ ಅಣ್ಣ, ಆಯ್ತಣ್ಣ.
ಹೋಗು, ಅವನೇನ್ ಹೇಳ್ತಾನೆ ಆ ಕೆಲಸ ನೀನ್ ಮಾಡ್ಬೇಕು.
ಆಯ್ತಣ್ಣ. ಕೋಳಿ ಐತಲ್ಲಪ್ಪ ಇಲ್ಲಿ, ಒಂದೇ ಮುಗಿಲೇಬೇಕು. ಯಾಕಣ್ಣ?
ಕೋಳಿ ಇಲ್ಲೆಲ್ಲ ಹಿಡಿಯೋದು, ಬಾರ ನನ್ನ ಜೊತೆ.
ಇಲ್ಲ, ಕೋಳಿ ಹಿಡಿಯೋದು ರೋಡಲ್ಲ, ಇಂಥ ಬೇಲಿ.
ಏನೋ ಕುಳ್ಳ, ನೀನು ನೋಡಿದ್ರೆ ನಮ್ಗೆ ಭಯ ಆಯ್ತದೆ, ಇನ್ ಕೋಳಿ ಎಲ್ಲ ಸಿಗ್ತಾವ ನಮ್ಗೆ.
ಆ ಕೋಳಿ ಕಳ್ಳ ಅನ್ನೋದು ಗೊತ್ತಾಗೋದಿಲ್ಲ ಬಿಡೋಣ.
ಅಣ್ಣ, ಕೋಳಿನೂ ಮಿಸ್ ಆಯ್ತು, ಮಕ್ಕೆ ಬರೀ ಸಗಣಿನೇ ಐತಲ್ಲಣ್ಣ.
ನಿಮ್ ಮುಖಕ್ಕೆ ಸಗಣಿ ಆದ್ರ ಅಲ್ಲಿ ಕೋಳಿ ಮಿಸ್ ಐತಲ್ಲೋ.
ಅಣ್ಣ, ಕಣ್ಣಿಗೆ ಮಿಸ್ ಆಗ್ಬೋದು, ಕೈಗೆ ಮಿಸ್ ಆಗ್ಲೇಬಾರ್ದು.
ಅಣ್ಣ, ಇವತ್ತು ನಾವ್ ಹೆಂಗಾದ್ರೂ ಕೋಳಿ ಹಿಡಿಲೇಬೇಕಣ್ಣ.
ಅಣ್ಣ, ಹಿಡಿಯೋದು ಹಿಡಿತ ಎರಡು ಹಿಡಿದ್ಬಿಟ್ಟಲ್ಲ ಅಣ್ಣ.
ಚುಂಚುನ್ ಕೋಳಿ ಮಿಸ್ ಆಗಿದ್ದು ಕಣ, ಹಿಡಿದು ಬಿಟ್ಟೆ. ಕೋಳಿ ಹಿಡಿಯೋದು ಎಷ್ಟೊಂದು ಕಷ್ಟ ಅಂತ ಗೊತ್ತೇ ಇರ್ಲಿಲ್ಲ ನೀನು.
ಕುಳ್ಳ ಬತ್ತಾನ, ಕೋಳಿ ಹುಷಾರು. ಕುಳ್ಳ ಬತ್ತಾನ, ಕೋಳಿ ಹುಷಾರು.
ಕೋಳಿ ಹುಷಾರು, ಕುಳ್ಳ ಕುಳ್ಳ.
ಫೀಲ್ ಆಯ್ತು. ನೀವು ಕೋಳಿ ಕದ್ದಿದ್ದು ಬಿಡ್ತೀನಿ ಅಂದ್ರೆ ನಮ್ಮ ಪೇಪರ್ನಲ್ಲಿ.
ಏಯ್, ನಾವು ಕೋಳಿ ಕದನ್ನ ಬಿಟ್ರೆ ಚಿಕ್ಕ ಚಿಕ್ಕ ಕೋಳಿ ಕಳ್ರಲ್ಲ ಮೇಲೆ ಹೇಳ್ತಾರೆ ಬಿಡು, ಅದೆಲ್ಲ ಆಗಲ್ಲ ಬಿಡು.
ಕೇಳ್ರಪ್ಪ ಕೇಳಿ, ಕುಳ್ಳಣ್ಣ ವಾರ್ನಿಂಗ್ ಮಾಡೋರು, ಕೋಳಿನ ಯಾರು ಸಂತೆಗೆ ತಗೋ ಮಾರಂಗಿಲ್ಲ, ಮಾರಿದ್ರೆ ಕೋಳಿ ಬದಲು ಕುರಿ ಕದೀತಾರಂತೆ.
ಅಣ್ಣ, ಅಣ್ಣ ಎಲ್ಲವ್ರಣ್ಣ?
ಕುಳ್ಳ ಅಣ್ಣ ಮೊದ್ಲಿನ ಥರ ಅಲ್ಲ, ಯಾವಾಗ ಎಲ್ಲಿರ್ತಾರೆ, ಯಾವ ಜಾಗಕ್ಕೆ ಹೋಗ್ತಾರೆ, ಎಲ್ಲಿ ಬರ್ತಾರೆ ಯಾರಿಗೂ ಗೊತ್ತಿಲ್ಲ. ಇವತ್ತು ಇಲ್ಲಿ ಬರಕ್ಕೆ ಹೇಳವ್ರೆ, ಬಂದಿದ್ದೀವಿ. ಬಾ ನಿಂದೆ ಕುಳ್ಳ ಅಣ್ಣ. ಅಣ್ಣ.
ರೆಡಿ ಮಾಡಿದೀವಿ ಅಣ್ಣ, ನೀವು ಹೇಳ್ದಂಗೆ.
ಏಯ್ ಕುಳ್ಳ, ಬಾರೋ ಇಲ್ಲಿ. ಏನು ನಿನ್ನ ಹೆಸರು?
ಕ್ವಾಟರ್ ಕುಳ್ಳ ಕೋಳಿ ಕಳ್ಳ. ಕೋಳಿ ಕಾಸು ಕೊಟ್ಟು ತಿಂದ್ರೆ ಅಲರ್ಜಿ, ಕದ್ದಿ ತಿಂದ್ರೆ ಎನರ್ಜಿ ಅಣ್ಣ.
ನೋಡಿ ಅಣ್ಣ, ಹೆಂಗ್ ರೆಡಿ ಮಾಡಿದೀವಿ. ನಿಮ್ಮ ಮುಂದೆ ಹೆಂಗ್ ಹೊಡಿತಾವನೆ ಪಂಚ್ ಡೈಲಾಗು.
ಈಟು ಬಂದು ಯಾಟೇನ ಹುಂಜ ತೊಳಿಲೇಬೇಕು. ನಮ್ಮ ಹುಡುಗರ ಹತ್ರ ಬಿಟ್ಮೇಲೆ ನೀನ್ ಕೋಳಿ ಕಳ್ಳ ಆಗ್ಲೇಬೇಕು. ಕುಳ, ನಿನ್ನ ಹೈಟ್ ಕಮ್ಮಿ ಇದ್ರು ನಿನ್ನ ವೆಯ್ಟು ಭಾರಿ ಇದೆ. ಆ ಕುಳ್ಳ, ಇನ್ಮೇಲೆ ನಾನು ನಿನಗೆ ಬಾಸಲ್ಲ, ನಾನು ನಿನ್ನ ಶಿಷ್ಯ. ನನ್ನ ಹೆಸರು ಬಸ್ಯ.
ಅಣ್ಣ, ಬಾಸು ನೀವೇ, ಬಸೇನು ನೀವೇ ಅಲ್ವಣ್ಣ?
ಅಣ್ಣ, ಮುಂದೆ ಏನಣ್ಣ?
ಮುಂದೆ ಇವಾಗ ಕೋಳಿ ಕಳ್ಳನ್ ನೋಡಿದ್ದೀರಾ, ಮುಂದೆ ಕ್ವಾಟ್ರು ಕುಳ್ಳನ್ ನೋಡ್ತೀರಾ. ಕ್ವಾಟ್ರು ಕುಳ್ಳ, ಕುಳ್ಳ ಕ್ವಾಟ್ರು ಹೊಡೆದ್ರೆ ಕಾಲೋನಿಯವ್ರಿಗೆಲ್ಲ ಕ್ವಾಟ್ಲೆ. ವಾಚ್ the ಭಾಗ 2. ಓಕೆ?
ಓಕೆ ಅಣ್ಣ.